ನಿಮ್ಮದೇ ಇಲಾಖೆಯಲ್ಲಿ ಈಗ 80% ವಿಕಲಾಂಗ ಚೇತನರ ಅನುದಾನ ಕಟ್ ಮಾಡಿದ್ದಾರೆ ಅಂತ ಚರ್ಚೆ. ಅಂದ್ರೆ ಭಾಗ್ಯಕ್ಕೋಸ್ಕರ ಕಟ್ ಮಾಡಿದ್ದಾರೆ, ಈ ಸೈಕಲ್ಗಳು ಕೊಡ್ತಾ ಇಲ್ಲ, ಅವರ ಇಕ್ವಿಪ್ಮೆಂಟ್ಗಳು ಸಿಗ್ತಾ ಇಲ್ಲ ಅಂತೇಳಿ. ಅಂದ್ರೆ 8,000 ಬೇಡಿಕೆ ಇಟ್ಟರೆ 300 ಏನೋ ಪಾಸ್ ಆಗಿದೆ ಅಂತೆ.
ನಿಮಗೆಲ್ಲ ತಪ್ಪು ಮಾಹಿತಿ ಬಂದಿದೆ. ಯಾಕಂದರೆ ತುಂಬ ಮಾಹಿತಿ ಇಟ್ಕೊಂಡು ಮಾತಾಡೋರು ನೀವು ಫಸ್ಟ್ ಟೈಮ್ ತಪ್ಪು ಮಾಹಿತಿ ಇಟ್ಕೊಂಡು ಮಾತನಾಡ್ತಾ ಇದ್ದೀರಾ. 8,000 ಅಪ್ಲಿಕೇಶನ್ನೇ ಬಂದಿಲ್ಲ, ನಾವು 300 ನಾವು ಪಾಸ್ನು ಮಾಡಿಲ್ಲ. ಅಪ್ಲಿಕೇಶನ್ ಬಂದಿರೋದು 2,500, 2,750. ನಾವು ಅದಕ್ಕೆ ಈಗಾಗಲೇ ನಾವು ಪ್ರೀ ಬಜೆಟ್ನಲ್ಲಿ ಏನು ನಮ್ಮ ಸಪ್ಲಿಮೆಂಟ್ರಿ ಬಜೆಟ್ ಇರುತ್ತಲ್ಲ, ಅದರಲ್ಲಿ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ. ಅದು ಕ್ಲಿಯರ್ ಆಗುತ್ತೆ. ಈಗ ಸಪ್ಲಿಮೆಂಟ್ರಿ ಬಜೆಟ್ ಅಂತ ಒಂದಿರುತ್ತಲ್ಲ, ಅಪ್ಲಿಕೇಶನ್ ನಾವು ಇಲ್ಲಿವರೆಗೆ ತಗೊಳ್ಬೇಕಾಗುತ್ತೆ. ಸೊ ಅದಕ್ಕಿಂತ ಮುಂಚೆ 10 ಕೋಟಿ ನಮಗೆ ಯಥಾವತ್ತಾಗಿ ಕೊಟ್ಟಿದ್ದರು. ಈಗ ನಾವೇನು ಸಪ್ಲಿಮೆಂಟ್ರಿ ಬಜೆಟ್ನಲ್ಲಿ ನಾವು ಫೈಲ್ ಮೂವ್ ಮಾಡಿದ್ವಿ, ಅದಕ್ಕೂ ಕೂಡ ಕೊಡ್ತಾರೆ. ಆದರೆ ಒಂದೇ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಇಲಾಖೆಯ ಬಜೆಟ್ಟು 32,000 ಕೋಟಿಗಿಂತ ಜಾಸ್ತಿ ಇದೆ. ಯಾವುದೇ ಬಜೆಟನ್ನು ಯಾವುದೇ ಇದನ್ನು ಡಿಸೇಬಲ್ ಆಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು ಅಥವಾ ಮಕ್ಕಳಿಗಾಗಿರ್ಬೋದು ಕಡಿತ ಮಾಡಲ್ಲ. ಡಿಸೇಬಲ್ದಲ್ಲಿ ಏನು ಅವರು ಹೇಳಿದ್ದಾರೆ 8,000 ಅರ್ಜಿ ಅಂತ ತಾವು ಕೇಳಿದ್ರಲ್ಲ, 8,000 ಅರ್ಜಿ ಬಂದಿಲ್ಲ. ಈಗೇನು 2,700 ಚಿಲ್ಲರೆ ಅರ್ಜಿ ಬಂದಿದೆ, ಅವ್ರಿಗೆಲ್ಲರಿಗೂ ಕೂಡ ಅವ್ರು ಏನು ಕೇಳಿದಾರೋ ಅದನ್ನು ನಾವು ಮಾಡ್ತೀವಿ.
ಅಂದ್ರೆ.